ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಯೂರಿನ್ ಎಕ್ಸಾಮಿನೇಷನ್ ಮಾಡಿದಾಗ ಕೆಲವೊಮ್ಮೆ ಈ ಶುಗರ್ ಪ್ಲಸ್ ಅಥವಾ ಗ್ಲೂಕೋಸ್ ಪ್ಲಸ್ ಪ್ಲಸ್ 2+ 3+ ಅಂತ ಬರ್ತಾ ಇರುತ್ತೆ. ಏನಿದರ ಅರ್ಥ, ಯಾವ ಯಾವ ಕಂಡೀಷನ್ಸಲ್ಲಿ ಹೀಗಾಗ್ಬೋದು, ಹೇಗೆ ನಾವಿದನ್ನು ಟ್ರೀಟ್ ಮಾಡ್ಬೋದು, ಇದರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬಹಳಷ್ಟು ಸಲ ಜನರಿಗೆ ತಮಗೆ ಶುಗರ್ ಇದೆ ಅಂತಾನೆ ಗೊತ್ತಾಗ್ತಾ ಇರೋದಿಲ್ಲ. ಅವರು ನಾರ್ಮಲ್ ಯೂರಿನ್ ಟೆಸ್ಟ್ ಮಾಡ್ಕೊಳಕ್ಕೆ ಹೋಗ್ತಾರೆ ಆ್ಯಂಡ್ ಆವಾಗ ಗೊತ್ತಾಗತ್ತೆ ಯೂರಿನಲ್ಲಿ ಶುಗರ್ ಇದೆ ಅಂತ. ಆ್ಯಂಡ್ ಬ್ಲಡ್ ಟೆಸ್ಟ್ ಮಾಡಿದಾಗ ಅವರ ಬ್ಲಡ್ ಶುಗರ್ ಸಹ ಜಾಸ್ತಿ ಇರುತ್ತೆ. ಇದು ಒನ್ ಆಫ್ the conditions. ಈ ಗ್ಲೂಕೋಸ್ ಏನು ಯೂರಿನಲ್ಲಿ ಹೋಗ್ತಾ ಇರುತ್ತೆ, ಇದನ್ನ ನಾವು ಗ್ಲೈಕೋಸೂರಿಯಾ ಅಂತ ಹೇಳ್ತಾ ಇರ್ತೇವೆ. ನಮ್ಮ ಬಾಡಿಗೆ ಒಂದು ಕೆಪಾಸಿಟಿ ಇರುತ್ತೆ, ಏನು ಗ್ಲೂಕೋಸ್ ಇರುತ್ತೆ ಅದನ್ನು ಅಬ್ಸಾರ್ಬ್ ಮಾಡಲಿಕ್ಕೆ, ಅದನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ. ಈ ಇನ್ಸುಲಿನ್ ಅಂತ ಹಾರ್ಮೋನಿಂದ ಅದರಿಂದ ಯೂಸ್ ಮಾಡ್ಕೊಳ್ಳುತ್ತೆ, ನಮ್ಮ ಬಾಡಿಗೆ ಎನರ್ಜಿಯನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡ್ತಾ ಇರುತ್ತೆ. ಆ್ಯಂಡ್ ನಮ್ಮ ಕಿಡ್ನಿ ಸಪೋಸ್ ಗ್ಲೂಕೋಸ್ ಏನಾದರೂ ಎಕ್ಸೆಸ್ ಆಯಿತು ಅಂದಾಗ ಅದನ್ನು ರೀಅಬ್ಸಾರ್ಬ್ ಮಾಡುತ್ತೆ, ಅದು ಫಿಲ್ಟರ್ ಮಾಡ್ತಾ ಇರುತ್ತೆ, ಗ್ಲೂಕೋಸನ್ನು ಹೊರಗೆ ಹೋಗ್ಲಿಕ್ಕೆ ಕೊಡ್ತಾ ಇರೋದಿಲ್ಲ. Small amount around 500 milligrams per day ಅದು ಎಕ್ಸ್ಕ್ರೀಟ್ ಮಾಡ್ಬೋದು, ಅದು ನಾರ್ಮಲ್. ಬಟ್ ಸಪೋಸ್ 500 ಮಿಲಿಗ್ರಾಮ್ ಪರ್ ಡೇಕ್ಕಿಂತ ಹೆಚ್ಚಿಗೆ ಹೋಯಿತು ಅಥವಾ ಒಂದು ರ್ಯಾಂಡಮ್ ಯೂರಿನ್ ಸ್ಯಾಂಪಲಲ್ಲಿ 30 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಹೆಚ್ಚಿಗೆ ಶುಗರ್ ಹೋಗ್ತಾ ಇದೆ ಅಂದರೆ then there might be some abnormality. So ಈ ಕಂಡೀಷನ್ಸನ್ನು ನಾವು ಗ್ಲೈಕೋಸೂರಿಯಾ ಅಂತ ಹೇಳ್ತಾ ಇರ್ತೇವೆ. ಈಗ ಗ್ಲೈಕೋಸೂರಿಯಾ ಅಂದರೆ ಬರೀ ಗ್ಲೂಕೋಸ್ ಅಲ್ಲ, ಅದು ಸುಕ್ರೋಸ್ ಇರ್ಬೋದು, ಲ್ಯಾಕ್ಟೋಸ್ ಇರ್ಬೋದು, ಈ ಥರದೆಲ್ಲ ಶುಗರ್ಸು ನಮ್ಮ ಯೂರಿನಲ್ಲಿ ಹೋಗ್ತಾ ಇರ್ಬೋದು.
ಸೊ ನೀವು ಒಂದು ಯೂರಿನ್ ರಿಪೋರ್ಟ್ ಅಲ್ಲಿ ನೋಡಬಹುದು, ಇಲ್ಲಿ ಯೂರಿನ್ ಗ್ಲೂಕೋಸ್ ಅಥವಾ ಯೂರಿನ್ ಶುಗರ್ ಏನಿರುತ್ತೆ ಅದು ಯೂಶುವಲಿ ನೆಗೆಟಿವ್ ಇರಬೇಕು. ಸೊ ಇಲ್ಲಿ ನೋಡಿ, ಯೂರಿನ್ ಗ್ಲೂಕೋಸ್ ಅಥವಾ ಶುಗರ್. ಸೊ ಯೂಶುವಲಿ ನಾವು ಈ ಗ್ಲೂಕೋಸ್ ಅನ್ನುವಂತ ಶುಗರ್ನ ಎಸ್ಟಿಮೇಟ್ ಮಾಡ್ತಾ ಇರ್ತೇವೆ, ಅದು ನೆಗೆಟಿವ್ ಇರಬೇಕು. ಈಗ ಈ ರಿಪೋರ್ಟ್ ಅಲ್ಲಿ ನೋಡಿ, ಪೇಷಂಟಿನ ಯೂರಿನ್ ರಿಪೋರ್ಟ್ ಅಲ್ಲಿ ಗ್ಲೂಕೋಸ್ ಎಷ್ಟು ಬಂದಿದೆ, 3+ ಅಂತ ಬಂದಿದೆ ಪ್ರೆಸೆಂಟ್, ಅಂಡ್ ಅದರಲ್ಲಿ 3+ ಅಂತ ಕೊಟ್ಟಿದ್ದಾರೆ. ಪೇಷಂಟಿಗೆ ಪ್ರೋಟೀನ್ ಸಹ ಇದೆ ಅವನ ಯೂರಿನ್ ಅಲ್ಲಿ, ಅಂಡ್ ಪಸ್ ಸೆಲ್ಸ್ ಆಗ್ಲಿ RBCs ಇಲ್ಲ, ಬಟ್ ಆ ಪೇಷಂಟಿಗೆ ಯೂರಿನ್ ಅಲ್ಲಿ ಗ್ಲೂಕೋಸ್ ಮತ್ತೆ ಪ್ರೋಟೀನ್ಸ್ ಇದಾವೆ. ಅಂಡ್ ಈ ಪೇಷಂಟಿನ blood sugar report and urine report ಎರಡೂ ಇದೆ. ಬ್ಲಡ್ ಶುಗರು ನಾರ್ಮಲ್ ಇದೆ ಅಂಡ್ ಫಾಸ್ಟಿಂಗ್ ಇರ್ಬೋದು, PP ಇರ್ಬೋದು, ಅಂಡ್ ಯೂರಿನ್ ಶುಗರ್ ಅಲ್ಲಿ ಎರಡು ಫಾಸ್ಟಿಂಗ್ ಮತ್ತೆ PP ಎರಡರಲ್ಲೂ ಯೂರಿನ್ ಶುಗರ್ ಇಲ್ಲ, ಯೂರಿನ್ ಗ್ಲೂಕೋಸ್ ಇಲ್ಲ.
ಅಂಡ್ ಕೆಲವೊಮ್ಮೆ ನಿಮ್ಮ ರಿಪೋರ್ಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಅದರಲ್ಲಿ 1+, glucose 1+, glucose 2+, 3+ ಅಂತ ಕೊಡ್ತಾ ಇರ್ತಾರೆ. ಏನಿದ್ರ ಅರ್ಥ? ಈಗ ಗ್ಲೂಕೋಸ್ ಟ್ರೇಸ್ ಅಂತ ಹೇಳಿದ್ರೆ around 100 milligram per decilitre of glucose ಇದೆ ಅಂತ ಅರ್ಥ. ನಾರ್ಮಲಿ ನಮ್ಗೆ 30 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಕಿಂತ ಕಡಿಮೆ ಇರಬೇಕು. ಒಂದು ದಿವಸದಲ್ಲಿ ಲೆಸ್ ದೆನ್ 500 ಮಿಲಿಗ್ರಾಮ್ ಪರ್ ಡೇ ಅಷ್ಟು ಗ್ಲೂಕೋಸ್ ನಿಮ್ಮ ಬಾಡಿಯಿಂದ ಹೊರಗೆ ಹೋಗ್ಬೇಕು, ಯೂರಿನ್ ಅಲ್ಲಿ ಎಕ್ಸ್ಕ್ರೀಟ್ ಆಗ್ತಾ ಇರ್ಬೋದು. ಅಂಡ್ ರ್ಯಾಂಡಮ್ ನಾನು ಒಂದು ಯೂರಿನ್ ಸ್ಯಾಂಪಲ್ ಅನ್ನ ನೋಡಿದ್ರೆ ಅದರಲ್ಲಿ less than 30 milligram per decilitre of glucose ಇರಬೇಕು. ಸಪೋಸ್ 1+ ಅಂತ ಬಂತು ಅಂದ್ರೆ ನಿಮ್ಮ ಯೂರಿನ್ ಅಲ್ಲಿ ಪರ್ ಡೆಸಿಲೀಟರ್ 250 ಮಿಲಿಗ್ರಾಮ್ ಹೋಗ್ತಾ ಇದೆ ಅಂತ ಅರ್ಥ. 2+ ಅಂದ್ರೆ around 500 milligram per decilitre glucose ಹೋಗ್ತಾ ಇದೆ. 3+ ಅಂದ್ರೆ around 1000 milligram per decilitre of glucose ಹೋಗ್ತಾ ಇದೆ. ಅಂಡ್ 4+ ಅಂದ್ರೆ 2000 milligram of glucose per decilitre ಹೋಗ್ತಾ ಇದೆ ಅಂತ ಅರ್ಥ. ಅಂದ್ರೆ ನಿಮ್ಮ ಬ್ಲಡ್ ಅಲ್ಲಿ ಶುಗರಿನ ಲೆವೆಲ್ ತುಂಬಾ ಜಾಸ್ತಿ ಆಗಿರ್ಬೋದು ಅಂಡ್ ನಿಮ್ಮ ಕಿಡ್ನಿಗೆ ಅಷ್ಟು ಲೋಡ್ ಅನ್ನ ಹ್ಯಾಂಡಲ್ ಮಾಡ್ದಿಕ್ಕಾಗದೆ ಅದರ ಥ್ರೆಶೋಲ್ಡ್ ಗಿಂತ ಅದು ಹೆಚ್ಚಾಗಿ ಹೋದಾಗ ಅದು ಅದನ್ನ ಹೊರಗೆ ಹಾಕ್ತಾ ಇರ್ಬೋದು. ಸೊ ಶುಗರ್ ಕಂಟ್ರೋಲ್ ಅಲ್ಲಿ ಯಾವಾಗ ನಾವು ಪೇಷಂಟಿನ ಶುಗರ್ ನೋಡ್ತೇವೆ, ಶುಗರ್ ತುಂಬಾ ಹೈ ಇರುತ್ತೆ ಅಂಡ್ ಯೂರಿನ್ ಅಲ್ಲೂ ಸಹ ಶುಗರ್ ಲೆವೆಲ್ಸ್ ತುಂಬಾ ಇರುತ್ತೆ. ಸೊ ಈ ತರದ sugar in the urine is abnormal.
So ಈ ಗ್ಲೈಕೋಸೂರಿಯಾ ಅಥವಾ ಈ ಶುಗರ್ ಏನು ಹೋಗ್ತಾ ಇರುತ್ತೆ ಯೂರಿನಲ್ಲಿ, ಅದಕ್ಕೆ ಕೆಲವೊಂದು ಕಾಸಸ್ ಇರ್ತವೆ. For example, alimentary glycosuria. Alimentary glycosuria ಅಂದರೆ ಏನು? ಈಗ ನೀವು ಬಹಳ ಶುಗರ್ ಇರುವಂಥ ಒಂದು ಫುಡ್ಡನ್ನು ತಿಂದ್ರಿ, ಆವಾಗ ಜಾಸ್ತಿ ಶುಗರ್ ಅಬ್ಸಾರ್ಬ್ ಆಗಿಬಿಡ್ಬೋದು ಆ್ಯಂಡ್ ಜಾಸ್ತಿ ಶುಗರ್ ಕೆಲವೊಮ್ಮೆ ನಿಮ್ಮ ಯೂರಿನಲ್ಲಿ ಎಕ್ಸ್ಕ್ರೀಟ್ ಆಗ್ಬೋದು. ಪ್ರೆಗ್ನೆನ್ಸಿಯಲ್ಲಿ ಕೆಲವೊಮ್ಮೆ ಈ ಥರ ಗ್ಲೈಕೋಸೂರಿಯಾ ಆಗ್ತಾ ಇರುತ್ತೆ. ಸಪೋಸ್ ಯಾರಿಗಾದರೂ ಈ ಹೊಟ್ಟೆ ಆಪ್ರೇಷನ್ಸ್ ಎಕ್ಸೆಟ್ರಾ ಮಾಡಿದಾಗ ಸರಿಯಾಗಿ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳಿಕ್ಕೆ ಆಗದೆ ಇದ್ದಾಗ ಆವಾಗ ಈ ಶುಗರ್ ಯೂರಿನಲ್ಲಿ ಬರ್ತಾ ಇರ್ಬೋದು. ಇದು ಎಲಿಮೆಂಟ್ರಿ ಗ್ಲೈಕೋಸೂರಿಯಾ. ಎರಡನೇದು ಎಲಿವೇಟೆಡ್ ಶುಗರ್ ಲೆವೆಲ್. ನಿಮಗೆ diabetes ಇದೆ, ನಿಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ ಬಹಳ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡ್ತಾ ಇತ್ತು ಅಂದರೆ ಅದು ಯೂಸ್ ಮಾಡ್ಕೊಳ್ತಾ ಇತ್ತು. ಬಟ್ ಈಗೇನಾಗೋಗಿದೆ, ಇನ್ಸುಲಿನ್ ಸರಿಯಾಗಿ ಕೆಲಸನೇ ಮಾಡ್ತಾ ಇರೋದಿಲ್ಲ, ಇನ್ಸುಲಿನ್ಗೆ ರೆಸಿಸ್ಟೆನ್ಸ್ ಆಗಿಬಿಟ್ಟಿರುತ್ತೆ. ಸೊ ಆದ್ರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ ಆ್ಯಂಡ್ ಈ ಎಕ್ಸಸ್ ಶುಗರ್ ಏನಿರುತ್ತೆ ನಿಮ್ಮ ಕಿಡ್ನಿಯಿಂದ ಸಹ ಹೊರಗೆ ಹೋಗ್ಲಿಕ್ಕೆ ಶುರು ಆಗುತ್ತೆ. ಯಾಕಂದರೆ ಕಿಡ್ನಿಗೆ ಅಬ್ಸಾರ್ಬ್ ಮಾಡಲಿಕ್ಕೆ ಒಂದು ಥ್ರೆಶೋಲ್ಡ್ ಇರುತ್ತೆ, ಆ ಥ್ರೆಶೋಲ್ಡ್ಗಿಂತ ಮೇಲೇನೂ ಶುಗರ್ ಬಂತು ಅಂದರೆ ಅದಕ್ಕೆ ಅಬ್ಸಾರ್ಬ್ ಮಾಡ್ಕೊಳಕ್ ಆಗೋದಿಲ್ಲ ಆ್ಯಂಡ್ ನಿಮ್ಮ ಗ್ಲೂಕೋಸ್ ಏನಾಗುತ್ತೆ, ಯೂರಿನಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಸೊ ಶುಗರ್ ಬಹಳ ರೇಸ್ ಆಗ್ತಾ ಇದ್ದ ಹಾಗೆ ನಿಮ್ಮ ಯೂರಿನಲ್ಲಿ ಈ ಶುಗರ್ ಬರಲಿಕ್ಕೆ ಶುರು ಆಗ್ತಾ ಇರುತ್ತೆ. ಅಂಡ್ ಮೂರನೇ ಕಂಡೀಷನ್ ರೀನಲ್ ಗ್ಲೈಕೋಸೂರಿಯಾ. ಕಿಡ್ನಿಯಲ್ಲೇ ಏನಾದರೂ ಪ್ರಾಬ್ಲಮ್ ಇದೆ, ಅದೇನಾದರೂ ಅನುವಂಶಿಕ ರೋಗ ಇರ್ಬೋದು, ಕಿಡ್ನಿಗೆ ಡ್ಯಾಮೇಜ್ ಆಗಿರ್ಬೋದು, ಕಿಡ್ನಿ ಟ್ಯೂಬ್ಯೂಲ್ಸ್ ಅಲ್ಲಿ ಏನಾದ್ರೂ ಡ್ಯಾಮೇಜ್ ಆಗಿರ್ಬೋದು, ಈ ಕ್ರಾನಿಕ್ ಕಿಡ್ನಿ ಡಿಸೀಸ್ ಆಗಿರ್ಬೋದು, diabetes ಇಂದ ಕಿಡ್ನಿ ಡ್ಯಾಮೇಜ್ ಆಗಿರ್ಬೋದು, BP ಇಂದ ಕಿಡ್ನಿ ಡ್ಯಾಮೇಜ್ ಆಗಿರ್ಬೋದು. ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ಏನಾಗುತ್ತೆ, ಕಿಡ್ನಿಗೆ ಈ ಶುಗರ್ ಅನ್ನ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಅಥವಾ ತಡೆದು ಹಿಡಿಲಿಕ್ಕೆ ಆಗ್ತಾ ಇರೋದಿಲ್ಲ. ಅಂಡ್ ಆವಾಗ ಸಹ ನಿಮ್ಮ ಬಾಡಿಯಲ್ಲಿ, ನಿಮ್ಮ ಯೂರಿನ್ನಲ್ಲಿ ಈ ಶುಗರನ್ನು ನಾವು ನೋಡಬಹುದು. ಇನ್ನೊಂದು ಕಂಡೀಷನ್ಸ್ ಈ ಮಹಿಳೆಯರಿಗೆ ಪ್ರೆಗ್ನೆನ್ಸಿಯಲ್ಲಿ ಡೆವಲಪ್ ಆಗತ್ತೆ, ಜೆಸ್ಟೇಷನಲ್ diabetes. ಈ ಪ್ರೆಗ್ನೆನ್ಸಿಯ ಟೈಮಲ್ಲಿ ಅವರಿಗೆ ಈ diabetes ಶುರುವಾಗುತ್ತೆ, ಶುಗರ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಹೇಗೆ ಒಂದು ಮಗು ಬೆಳೀತಾ ಇರುತ್ತೆ, ಇನ್ಸುಲಿನಿನ ಆ್ಯಕ್ಷನ್ ಆಗಲಿ, ನಮಗೆ ಬಾಡಿಗೆ ಎನರ್ಜಿ ಆಗಲಿ ಜಾಸ್ತಿ ಬೇಕಾಗತ್ತೆ. ಬಟ್ ಕೆಲವೊಂದು ಸಲ ಏನಾಗ್ಬಿಡತ್ತೆ, ಕೆಲವೊಂದು ಮಹಿಳೆಯರಲ್ಲಿ ಅವರ ಇನ್ಸುಲಿನ್ ಆ್ಯಕ್ಷನ್ ಮಾಡುವಂಥ ಕೆಪಾಸಿಟಿಯಲ್ಲಿ ಸ್ವಲ್ಪ ಡ್ಯಾಮೇಜ್ ಹಾಕ್ಕೊಂಡು ಅವರಿಗೆ ಈ ಶುಗರ್ ಬಂದ್ಬಿಡತ್ತೆ. ಸೊ ಆವಾಗ ಅವರಿಗೆ ಬಹಳ ಜಾಸ್ತಿ ವೇಟ್ ಇರುವಂಥ ಬೇಬಿ ಬಾರ್ನ್ ಆಗ್ಬೋದು, ಅವರಿಗೆ ಸಿ ಸೆಕ್ಷನ್ ಮಾಡಬೇಕಾಗಿ ಬರ್ಬೋದು, ಇದರಿಂದ ಅವರಿಗೆ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸ್ ಆಗ್ತಾ ಇರ್ಬೋದು, ಕೆಲವೊಮ್ಮೆ ಅವರಿಗೆ diabetes ಟೈಪ್ 2 ಡಯಾಬಿಟಿಸೇ ಬರಬಹುದು. ಸೊ ಇವೆಲ್ಲ ಪ್ರಾಬ್ಲಮ್ ಅವರಿಗೆ ಬರ್ತಾ ಇರ್ಬೋದು because of this gestational diabetes. And ಯೂರಿನಲ್ಲಿ ಸಹ ನಾವು ಆವಾಗ ಶುಗರನ್ನು ನೋಡ್ತಾ ಇರ್ತೇವೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಡಾಕ್ಟರ್ಸ್ ಮಾನಿಟರ್ ಮಾಡ್ತಾ ಇರ್ತಾರೆ ನಿಮ್ಮ ಯೂರಿನ್ ಶುಗರನ್ನು. ಸೊ ಈಗ ಶುಗರ್ ನಮ್ಮ ಯೂರಿನಲ್ಲಿ ಬರ್ತಾ ಇದೆ ಅಂದರೆ ನಮ್ಗೆ ಏನು ಸಿಂಪ್ಟಮ್ಸ್ ಬರ್ಬೋದು, ಏನು ಲಕ್ಷಣಗಳು ಬರ್ಬೋದು? ಒಂದನೇದು, ನಿಮಗೆ ಏನೂ ಲಕ್ಷಣಗಳು ಬರದೇ ಇರಬಹುದು. ನೀವು ಯಾವುದೋ ಬೇರೆ ಕಾರಣಕ್ಕಾಗಿ ಯೂರಿನ್ ಟೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಆವಾಗ ನಿಮ್ಗೆ ಹೇಳ್ಬೋದು, ನಿಮಗೆ ನಿಮ್ಮ ಯೂರಿನಲ್ಲಿ ಶುಗರ್ ಬರ್ತಾ ಇದೆ, ನಿಮ್ಮ ಬ್ಲಡ್ ಶುಗರನ್ನು ಟೆಸ್ಟ್ ಮಾಡ್ಕೊಂಡು ನೋಡಿ ಅಂತ. ಕೆಲವೊಬ್ಬರಿಗೆ diabetes ಇರುತ್ತೆ, ಶುಗರ್ ಕಂಟ್ರೋಲ್ ಇರೋದಿಲ್ಲ, ಆ್ಯಂಡ್ ಯೂರಿನಲ್ಲಿ ನಾವು ಆವಾಗ ಶುಗರನ್ನು ನೋಡ್ತಾ ಇರ್ತೇವೆ. ಅಂಥವರಿಗೆ ಈ ಸುಸ್ತಾಗೋದಾಗ್ಲಿ, ಬಹಳ ನೀರಡಿಕೆ ಆಗೋದಾಗ್ಲಿ, ಬಹಳ ಹಸುವೆ ಆಗೋದಾಗ್ಲಿ, ರಿಪೀಟೆಡ್ಲಿ ಯೂರಿನ್ ಪಾಸ್ ಮಾಡುವಂಥ ಸಿಂಪ್ಟಮ್ಸು ಅವರಲ್ಲಿ ನಾವು ನೋಡ್ತಾ ಇರಬಹುದು. ಸೊ ಯೂರಿನ್ನಲ್ಲಿ ನಾವು ಶುಗರ್ ಬಂತು ಅಂದಾಗ ನಾವು ಇಮಿಡಿಯೇಟ್ಲಿ ನಾವೇನು ಥಿಂಕ್ ಮಾಡ್ತೇವೆ, ಪೇಷಂಟಿಗೆ ಬ್ಲಡ್ಡಲ್ಲಿ ಶುಗರ್ ಹೆಚ್ಚಾಗಿದೆ, diabetes ಕಂಟ್ರೋಲಲ್ಲಿ ಇಲ್ಲ, ಸೊ ಜಾಸ್ತಿ ಜಾಸ್ತಿ ಶುಗರನ್ನು ಪಾಸ್ ಮಾಡ್ತಾ ಇದ್ದಾನೆ ಅಂತ. ಇದು one of the reasons. But ಇದಷ್ಟೇ ಅಲ್ಲ, ನಾನು ಹೇಳಿದ ಬೇರೆ ಕಂಡೀಷನ್ಸ್ ಆಲ್ಸೋ. ಎಲಿಮೆಂಟರಿ, ನಿಮಗೆ ಶುಗರನ್ನು ಅಬ್ಸಾರ್ಬ್ ಮಾಡಲಿಕ್ಕೆ, ಹೀರ್ಕೊಳ್ಳಿಕ್ಕೆ ಪ್ರಾಬ್ಲಮ್ ಆಯಿತು, ಕಿಡ್ನಿ ಪ್ರಾಬ್ಲಮ್ ಆಯಿತು, ಬೇರೆ ಯಾವುದೇ ಕಂಡೀಷನ್ಸಿಂದ, ಆವಾಗಲೂ ಸಹ ನಿಮ್ಮ ಯೂರಿನಲ್ಲಿ ಶುಗರ್ ಹೋಗ್ತಾ ಇರಬಹುದು. ಸೊ ನಾವಿದನ್ನು ಹೇಗೆ ಟ್ರೀಟ್ ಮಾಡಬೇಕು, ಯಾವ ಕಾರಣದಿಂದ ಈ ಥರ ಶುಗರ್ ಬರ್ತಾ ಇದೆ ಅದನ್ನು ನಾವು ಟ್ರೀಟ್ ಮಾಡಬೇಕಾಗತ್ತೆ. ನಿಮಗೆ ನಿಮ್ಮ ಬ್ಲಡ್ ಶುಗರ್ ಕಂಟ್ರೋಲಲ್ಲಿ ಇಲ್ಲ ಅಂದಾಗ ಯೂರಿನಲ್ಲಿ ನಾವು ಶುಗರನ್ನು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ. ನೀವು ನಿಮ್ಮ ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಅದಕ್ಕೆ ಇನ್ಸುಲಿನ್ನು, ಟ್ಯಾಬ್ಲೆಟ್ಸು ಇದನ್ನು ತೆಗೆದುಕೊಳ್ಳೇಬೇಕಾಗತ್ತೆ. ನಿಮ್ಮ ಡಯೆಟ್ಟು, ನಿಮ್ಮ ಎಕ್ಸಸೈಸು ಇವುಗಳನ್ನು ಮಾನಿಟರ್ ಮಾಡಬೇಕಾಗತ್ತೆ. BP ಇಂದ ನಿಮ್ಮ ಕಿಡ್ನಿ ಡ್ಯಾಮೇಜ್ ಆಗಿ ಈ ಥರ ಆಗ್ತಾ ಇದೆ ಅಂದರೆ BP ಕಂಟ್ರೋಲಲ್ಲಿಡೋದು, ಸಾಲ್ಟ್ ಕಡಿಮೆ ಮಾಡೋದು, ನೀವು ರೆಗ್ಯುಲರ್ ಎಕ್ಸಸೈಸ್ ಮಾಡೋದು, ರೆಗ್ಯುಲರ್ಲಿ BP ಗುಳಿಗೆಯನ್ನು ತೆಗೆದುಕೊಳ್ಳೋದು, ಇದನ್ನು ನೀವು ಮಾಡಬೇಕಾಗತ್ತೆ. ನೀವು ಯಾವುದಾದ್ರೂ ಪೇನ್ ಕಿಲ್ಲರ್ಸ್ ಎಕ್ಸೆಟ್ರಾ ಕಂಟಿನ್ಯೂಸ್ಲಿ ತೆಗೆದುಕೊಳ್ತಾ ಇದ್ದೀರಾ, ಇದರಿಂದ ನಿಮಗೆ ಕಿಡ್ನಿ ಡ್ಯಾಮೇಜ್ ಆಗಿದೆ ಅಂದಾಗ ಅವುಗಳ ಡೋಸೇಜನ್ನಾಗಲಿ ಅಥವಾ ಬೇರೆ ಥರದ ಗುಳಿಗೆಗಳನ್ನಾಗಲಿ ನಿಮ್ಮ ಡಾಕ್ಟರ್ ನಿಮಗೆ ಕೊಡಬೇಕಾಗತ್ತೆ. ಸೊ ಬೇಸಿಕಲಿ ನಿಮಗೆ ಏನು ಕಾರಣದಿಂದ ಇದಾಗ್ತಾ ಇದೆ ಅದನ್ನು ನಾವು ಟ್ರೀಟ್ ಮಾಡಿದಾಗ ಇಮಿಡಿಯೇಟ್ಲಿ ಈ ಯೂರಿನ್ನಲ್ಲಿ ಶುಗರ್ ಹೋಗೋದು ನಿಲ್ತಾ ಇರುತ್ತೆ. ಸೊ ಯೂರಿನ್ ಅಲ್ಲಿ ಶುಗರ್ ಏನು ಬರ್ತಾ ಇರುತ್ತೆ, ಇದು ಒಂದು ಇಂಪಾರ್ಟೆಂಟ್ ಇಂಡಿಕೇಶನ್ ನಮಗೆ ಪೇಷಂಟಿನ ಶುಗರ್ ಕಂಟ್ರೋಲ್ ಹೇಗಿದೆ, ಪೇಷಂಟಿನ ಕಿಡ್ನಿ ಹೇಗೆ ಫಂಕ್ಷನ್ ಮಾಡ್ತಾ ಇದೆ ಅಂತ ತಿಳಿದುಕೊಳ್ಳಲಿಕ್ಕೆ ಒಂದು ಈಸಿ ಟೆಸ್ಟ್ ಇದು ಯೂರಿನ್ ರುಟೀನ್ ಎಕ್ಸಾಮಿನೇಷನಲ್ಲಿ. ಸೊ ನಿಮಗೆ ಈ ಥರದ್ದು ಯೂರಿನಲ್ಲಿ ನೀವು ನೋಡ್ತಾ ಇದ್ದೀರಾ, ರಿಪೀಟೆಡ್ಲಿ ನೋಡ್ತಾ ಇದ್ದೀರಾ, 3+, 4+, 2+ ಈ ಥರ ಅದು ಹೆಚ್ಚಿಗೆನೇ ಆಗ್ತಾ ಇದೆ ಅಂತ ಇದ್ದಾಗ ನೀವು ಡೆಫಿನೆಟ್ಲಿ ನಿಮ್ಮ ಶುಗರ್ ಕಂಟ್ರೋಲ್ ಬಗ್ಗೆ ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಬೇಕು. ಔಷಧಿಗಳನ್ನು ಅಥವಾ ಇನ್ಸುಲಿನನ್ನು, ಡೋಸೇಜನ್ನು ಅಥವಾ ಟೈಮಿಂಗ್ಸನ್ನು ಚೇಂಜ್ ಮಾಡ್ಕೊಳ್ಬೇಕು, ಶುಗರನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಬೇರೆ ಅದರ್ ಕಂಡೀಷನ್ಸಿಂದ ಆಗ್ತಾ ಇದೆ ಅಂದಾಗ ಅದನ್ನು ಸಹ ಇವ್ಯಾಲ್ಯೂಯೇಟ್ ಮಾಡಿ ಟ್ರೀಟ್ ಮಾಡ್ಕೊಳ್ಬೇಕು. So that is all about sugar in the urine. Thank you so much for watching the video. Please like, share and subscribe the channel. Thank you.